ಫಸ್ಟ್ ಟೈಮ್ ಕತೆ ಕೇಳಿದಾಗ ಅದು ಬೇರೆನೇ ಇತ್ತು. ಅಂದರೆ ಕಮರ್ಷಿಯಲ್ ಆಗಿ ಒಂದು ಬೇರೆ ಜಾನರ್ ಥರ ರೆಡಿ ಮಾಡಿದ್ದು. ಆ್ಯಂಡ್ ಹೋಗ್ತಾ ಹೋಗ್ತಾ ಕತೆ ನೆಕ್ಸ್ಟ್ ಮೀಟಿಂಗಿಗೆ ಬಂದಾಗ ಕಂಪ್ಲೀಟ್ಲಿ ಬೇರೆ ಕತೆ. ನಾನು ಒಂದು ಸೆಕೆಂಡ್ ಡೈರೆಕ್ಟ್ರ್ ಮುಖ ನೋಡಿದೆ, ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್ ಅನ್ನೋ ಒಂದು ಡೈಲಾಗ್ ನೆನಪಾಯಿತು. Because ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದು ಫೋರ್ ಎನ್ ಸಿಕ್ಸ್. ಆಮೇಲೆ ಆ ಕತೆನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ನೆಲ್ಲ ಕಲ್ತಿದ್ದೀನಿ, ತುಂಬ ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಂಡ್ ನನಗೆ ಚಾನ್ಸ್ ಕೊಟ್ಟಿದ್ದು Karan sir and Preethi ma'am, thank you ma'am, thank you sir. And ದರ್ಶನ್ಗೆ thank you so much bro. Left right madams, thank you so much. <laughs> Rachana ತುಂಬ ಗೈಡ್ ಮಾಡಿದ್ದೀರಾ. ಆ್ಯಂಡ್ ಭವಾನಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಹಾಂ ತಲೆ ತಿಂದಿದ್ದಾರೆ. ಎಂಜಾಯ್ ಮಾಡಿದ್ದೀವಿ ಸೆಟ್ಟಲ್ಲಿ, ಫುಲ್ ಎಂಜಾಯ್ ಮಾಡಿದ್ದೀವಿ. ಕೇಳ್ದಂಗೆ ಜೇಮ್ಸ್ ಬಾಂಡ್ ಕ್ಯಾರೆಕ್ಟ್ರು ಯಾರಿಗೂ ಒಂದು ಸೆಕೆಂಡು ಕೂಡ ಬೋರ್ ಆಗಲ್ಲ. ಎಲ್ಲರ ಕ್ಯಾರೆಕ್ಟ್ರೂ ಅಷ್ಟು ಪ್ರಾಮಿಸಿಂಗ್ ಆಗಿದೆ. ಮೇಯ್ನ್ ಥಿಂಗ್ ಹೇಳ್ಬೇಕು ಅಂತಂದರೆ ಕತೆ, ಕತೆನೇ ಹೀರೋ. ಆ್ಯಂಡ್ ಸಾಯಿ ಸರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದೀರಾ ಸರ್. ನಾನು ಮ್ಯೂಸಿಕ್ ಕೇಳಿದಾಗ ಒಂದು ಸೆಕೆಂಡ್ ವಾವ್ ಅನ್ಸ್ಬಿಡ್ತು, ತುಂಬ ಚೆನ್ನಾಗಿದೆ.